ನಮ್ಮ ಹೆಮ್ಮೆಯ ಶಾಸ್ತ್ರೀಯ ಕಲಾ ಪ್ರಕಾರಗಳು ಬರೀ ಹೆಣ್ಣು ಮಕ್ಕಳಿಗಷ್ಟೇ ಅಲ್ಲ, ಅದರಲ್ಲಿ ಪುರುಷರಿಗೂ ಅವಕಾಶ ಇದೆ. ತಾರತಮ್ಯ ಮಾಡದೆ ಪುರುಷರಿಗೂ ಸಮಾನ ಅವಕಾಶ ಮತ್ತು ಅವರ ಪ್ರತಿಭೆಗೆ ಸೂಕ್ತ ವೇದಿಕೆಯನ್ನು ಕಲ್ಪಿಸುವುದು ಶಿವಪ್ರಿಯ ಸ್ಕೂಲ್ ಆಫ್ ಡ್ಯಾನ್ಸ್ ಸಂಸ್ಥೆಯ ಉದ್ದೇಶವಾಗಿದೆ. ಬೆಂಗಳೂರಿನ ಮಲ್ಲೇಶ್ವರದ ಕೃಷ್ಣದೇವರಾಯ ಕಲಾಮಂದಿರದಲ್ಲಿ 2025ರ ನೃತ್ಯ ಪುರುಷೋತ್ಸವ ಬಹಳ ವೈಭವದಿಂದ ನಡೀತು. ಕಲಾ ಆರತಿ ರತ್ನಗುರು ಡಾಕ್ಟರ್ ಸಂಜಯ್ ಶಾಂತರಾಮ್ ಅವರ ನೇತೃತ್ವದ ಶಿವಪ್ರಿಯ ಸ್ಕೂಲ್ ಆಫ್ ಡ್ಯಾನ್ಸ್ ಸಾಮುದಿಶ್ಯ ತಂಡ ಅದ್ಭುತ ಪ್ರದರ್ಶನವನ್ನು ನೀಡಿದೆ. ಕಾರ್ಯಕ್ರಮದಲ್ಲಿ 35ಕ್ಕಿಂತ ಹೆಚ್ಚು ಪುರುಷರು ಒಟ್ಟಾಗಿ ಹಲವಾರು ನೃತ್ಯ ಪ್ರದರ್ಶನಗಳನ್ನು ಮಾಡಿ ಸೈ ಎನಿಸಿಕೊಂಡ್ರು. ಈ ಬಗ್ಗೆ ಗುರು ಸಂಜಯ್ ಶಾಂತರಾಮ್ ಮಾತಾಡಿ, ಇಂತಹ ಕಲಾ ಪ್ರಕಾರಗಳನ್ನು ಪುರುಷರು ಅಪ್ಪಿ ಒಪ್ಕೊಳ್ಬೇಕು, ಜೊತೆಗೆ ಪುರುಷರಿಗೂ ಸಮಾನ ಅವಕಾಶ ಕೊಡ್ತಾ ಉತ್ತೇಜಿಸುವುದೇ ನಮ್ಮ ಮೂಲ ಉದ್ದೇಶ ಅಂತ ಹೇಳಿದರು.
ದ್ರೇನ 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 ತನ ದರ ದ್ರೇನ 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 ತನ ದರ ದ್ರೇನ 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 ತನ ದರ ನಾ ತನ ತೊಂ ತದರೆ ತದರೆ ದಾನಿ ದಾರೆ ದಾನಿ ತದಾರೆ ದಾನಿ ಓ ದಾನಿ ತೋಂ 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 ತನ ನ ನ ನ ನ ನ ದ್ರೇನ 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 ಆ ನ ದ ತನ ದ ತನ ದ್ರಿತನ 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 ತನ ನ ದ ತನ ದ ತನ ದ್ರಿತನ ದ್ರಿತನ ತನೋಂ ತನೋಂ ತೋಮು ದನಿ ದನಿ ತದ ತನೋಂ ತನೋಂ ತೋಮು ದನಿ ದನಿ ತದನಿ ನಾ there there ನಾ there there ತುಮ್ there there ತುಮ್ there there ತನ ಧತ್ತಾಂ ತುಮ್ there there ಧತ್ತಾಂ ತುಮ್ there there Dhani O Dhani ತೋಂ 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 ತನ ನ ನ ನ ನ ನ ದ್ರೇನ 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 ಆ ನ ದ ತನ ದ ತನ ದ್ರಿತನ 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 ತನ ನ ದ ತನ ದ ತನ ದ್ರಿತನ ದ್ರಿತನ ತನೋಂ ತನೋಂ ತೋಮು ದನಿ ದನಿ ತದ ತನೋಂ ತನೋಂ ತೋಮು ದನಿ ದನಿ ತದನಿ ನಾ there there ನಾ there there ತುಮ್ there there ತುಮ್ there there ತನ ಧತ್ತಾಂ ತುಮ್ there there ಧತ್ತಾಂ ತುಮ್.
ನಮಸ್ಕಾರ, ನಾನು ಡಾಕ್ಟರ್ ಸಂಜಯ್, ಶಿವಪ್ರಿಯ ನೃತ್ಯ ಶಾಲೆಯ ನಿರ್ದೇಶಕ. ಕಳೆದ 35 ವರ್ಷಗಳಿಂದ ನಮ್ಮ ಸಂಸ್ಥೆ ನಾಟ್ಯ ಸೇವೆಯನ್ನು, ನಾಟ್ಯವನ್ನು ಹೇಳ್ಕೊಡ್ತಾ ಬರ್ತಾ ಇದೆ. ನೃತ್ಯ ಪುರುಷೋತ್ಸವ ಇದು ನಾವು ಮೊದಲ ಬಾರಿಗೆ ಇದನ್ನು ನಾವು ಮಾಡ್ತಾ ಇದ್ದೀವಿ. ಬೇಸಿಕಲಿ ನಾಟ್ಯ ಶುರು ಆಗಿದ್ದೇ ಗಂಡಸರಿಂದ, ಅಂದರೆ ನಟರಾಜ, ನಾಟ್ಯದ ಅಧಿದೇವತೆ ಒಬ್ಬ ಪುರುಷ. ನಾಟ್ಯಶಾಸ್ತ್ರವನ್ನು ಬರೆದವರು ಭರತಮುನಿ, ಅವರು ಸಹ ಪುರುಷ. ಅವರು ಅವರ 100 ಗಂಡ ಮಕ್ಕಳಿಗೆ ಇದನ್ನು ಹೇಳಿಕೊಟ್ಟು, ಆ 100 ಗಂಡು ಮಕ್ಕಳು ಇದನ್ನು ಅಪ್ಸರೆಗಳಿಗೆ ಎಲ್ಲರಿಗೂ ಹೇಳಿಕೊಟ್ಟು, ಹೀಗೆ ಈ ಕಲೆ ಪಾರಂಪರಿಕವಾಗಿ ಗಂಡಸರ ಮೂಲಕನೇ ಭೂಲೋಕಕ್ಕೆ ಬಂದಿದೆ. ಆದರೆ ಬಹಳಷ್ಟು ಜನ ಇದನ್ನು ಹೆಂಗಸರು ಮಾತ್ರ ಮಾಡಬೇಕು, ಹುಡುಗರು ಮಾಡಬಾರ್ದು ಅನ್ನೋ ಒಂದು ಪಟ್ಟವನ್ನು ಕೊಟ್ಬಿಟ್ಟಿದ್ದಾರೆ. They have given a tag line that this is only for girls ಅಂತ. ಈ ಒಂದು ಭಾವನೆ, ಈ ಒಂದು ಯೋಚನೆ ಏನಿದೆಯೋ ಅದನ್ನು ಬದಲಾಯಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ಥರ ಒಂದು ನೃತ್ಯ ಪುರುಷೋತ್ಸವ ಎನ್ನುವಂತಹ ಈ ನಾಟ್ಯೋತ್ಸವವನ್ನು ಏರ್ಪಾಡು ಮಾಡಿದ್ದೀನಿ with the cooperation and blessings of ICCR, ಒಂದು ಬಹಳ ಉತ್ತಮವಾದಂತಹ ಸಂಸ್ಥೆ. ಈ ಒಂದು ವೇದಿಕೆ ಮೇಲೆ ನಾವು ಸುಮಾರು 40 ಮೇಲ್ ಡಾನ್ಸರ್ಸ್ನ ತರ್ತಾ ಇದ್ದೀವಿ. ಬರೀ ನಮ್ಮ ಶಾಲೆಯ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಗುರು ಡಾಕ್ಟರ್ ವಸಂತ್ ಕಿರಣ್ ಹಾಗೂ ಗುರು ಡಾಕ್ಟರ್ ಮಿಥುನ್ ಶ್ಯಾಮ್ ಇವರ ಶಿಷ್ಯಂದರು ಸಹ ಇದರಲ್ಲಿ ನರ್ತಿಸ್ತಾ ಇದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಏನು ಇದರಲ್ಲಿ ಒಂದು ಸಂದೇಶ ಏನು ಅಂದರೆ, ಹುಡುಗರು ನಾಟ್ಯವನ್ನು ಮಾಡ್ಬೋದು, ಮಾಡಬೇಕು, ಅವ್ರು ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ that machoism, masculine presentation on the stage ಬಂದರೆ ಎಷ್ಟು ಕಣ್ಣಿಗೆ ಕಟ್ಟು ಹಾಗಿರುತ್ತೆ ಅನ್ನೋದನ್ನು ಪ್ರೂವ್ ಮಾಡೋಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡಿದ್ದೀವಿ. ಹೌದು, ನಮಗಿಂತ ಬಹಳ ಹಿರಿಯ ನೃತ್ಯ ಕಲಾವಿದರು ಇದ್ದಾರೆ, ಅವರು ಬಹಳ ಚೆನ್ನಾಗಿ ಮಾಡ್ತಿದ್ರು. ನಾವು ಅವರ ಒಂದು ಹೆಜ್ಜೆಯನ್ನು ಫಾಲೋ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ನಾಟ್ಯ ಪುರುಷೋತ್ಸವ.
ಸರ್, ಮಹಿಳೆಯರು ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅನ್ನುವಂಥದ್ದು ಜಗಜ್ಜಾಹೀರ್. ಅಂದರೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಂಜಯ್, ಶಿವಪ್ರಿಯ ನೃತ್ಯ ಶಾಲೆ.